ಇದನ್ನು ಅಷ್ಟೇ, ಇದು ನಾನು ಇಷ್ಟಪಟ್ಟಿದ್ದು, ನಂಗೆ ಇಷ್ಟ ಆಯಿತು, ಸಖತ್ತಾಗಿದೆ ಮೈಸೂರು ಸಿಲ್ಕು.
ನೀನು ಒಬ್ಳೆ ಅಂತ ಅಲ್ಲ, ಇಷ್ಟಪಟ್ಟಿದ್ದು ಇಬ್ರು ಇಷ್ಟಪಟ್ಟಿದ್ದು ಒಂದೇ ಸೀರೆ, ಆದ್ರೆ ಬಂದ್ಮೇಲೆ ತಗೊಂಡಿದ್ದು ಇವಳು.
ನಾನು ಒಬ್ಳೆ ಅಂತ ಅಲ್ಲ, ಬಟ್ ಹಾಂ ನಾನು ನನ್ನ ತಂಗಿ ಹೋಗೋಕ್ಕಿಂತ ಮುಂಚೆ ಇಷ್ಟಪಟ್ಟಿಲ್ಲಂತೆ, ಬಟ್ ಎತ್ತಿಕ್ಕಿಲ್ಲ ಅವಳು.
ಚೂರಲ್ಲ,
ಯಾಕೆ ಇಷ್ಟೊಂದು ಸ್ಯಾರಿ ಕ್ರೇಜ್ ನಿನಗೆ?
ಏನೋ ತುಂಬಾ ಇಷ್ಟ ಆಯ್ತು ತಗೋಬೇಕು ಅಂತ.
ಹಾಂ, ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗೈಸ್, ನಮ್ಮನೆ ಪ್ಲಾಂಟ್ಸ್ ಎಲ್ಲ ನಿಮಗೆ ತೋರಿಸಿ ತುಂಬಾ ದಿನನೇ ಆಗೋಗಿದೆ, ತೋರಿಸೇ ಇಲ್ಲ. ಆ್ಯಂಡ್ ಅದೊಂದು ಸ್ವಲ್ಪ ನಾನು ಚೇಂಜಸ್ ಮಾಡಬೇಕು, ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ಬೇಕಂತ ಇದ್ದೀನಿ. ತೋರಿಸ್ತೀನಿ ಯಾವ ಜಾಗಕ್ಕೆ ಹೆಂಗೆ ಶಿಫ್ಟ್ ಮಾಡ್ತೀನಿ ಅಂತ. ಬನ್ನಿ, ಇವಾಗ ಏನೇನು ಚೇಂಜಸ್ ಮಾಡ್ತಿದ್ದೀನಿ ಆ್ಯಂಡ್ ಎಲ್ಲಿಗೆ ಶಿಫ್ಟ್ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಪ್ಲಾಂಟ್ಸ್ ಎಲ್ಲ ಯಾವ ರೀತಿ ಆಗಿದೆ, ಏನು ಎಂತ ಅಂತ ನೋಡೋಣ ಇವಾಗ. Then ಒಂದು ನಿಮಿಷ, ಯಾವುದೋ ಫೋನ್ ಬರ್ತಿದೆ. ಓಕೆ ಗೈಸ್, ನಮ್ಮಮ್ಮ ಫೋನ್ ಮಾಡಿದ್ರು. ಏನಂದ್ರೆ ಏನೋ ಸ್ಯಾರಿ ಅಂಗಡಿಗೆ ಹೋಗಿದ್ದಾರೆ. ನಮ್ಮ ಅಮ್ಮಂಗೆ ಸ್ಯಾರಿ ಕ್ರೇಜ್ ಸಿಕ್ಕಾಪಟ್ಟೆ ಜಾಸ್ತಿ, ಬಟ್ ಇವಾಗ ಇನ್ನೂ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಸ್ಯಾರಿ ಸ್ಯಾರಿ ಅಂತಿರ್ತಾರೆ. ಸೊ ನಿನ್ನೆ ನಾವು ಸ್ಯಾರಿ ತಗೊಂಡ್ ಬರಕ್ ಹೋಗಿದ್ವಲ್ಲ, ಅಲ್ಲಿ ಹೋಗ್ತಾನೆ ಅಲ್ಲಿಂದ ಬರ್ತಾ ಒಂದ್ ಅಂಗಡಿಲಿ ಸ್ಯಾರಿ ನೋಡಿದ್ರು, ಸಖತ್ತಾಗಿತ್ತು ಕಲೆಕ್ಷನ್ಸ್ ಎಲ್ಲ ಅಲ್ಲಿ. ಆ, ಇವಾಗ ಅಲ್ಲಿ ಯಾವ್ದೋ ಒಂದ್ ಸ್ಯಾರಿ ಗೊಂಬೆಗೆ ಹಾಕಿದ್ರು, ಅದು ಇಷ್ಟಪಟ್ಟಿದ್ದಾರೆ, ಅದನ್ನ ನೋಡ್ಕೊಂಡ್ ಬರಕ್ ಹೋಗಿದ್ದಾರೆ. ಇವಾಗ ನನ್ಗೂ ಫೋನ್ ಮಾಡಿ ಆ ಬಾ ಇವಾಗ ಅಂತ ಹೇಳಿದ್ರು. ಇವಾಗ ಹೋಗೋಣ. ಅಲ್ಲಿಂದ ಬಂದ ಮೇಲೆ ನಾನು ಗಿಡಗಳನ್ನೆಲ್ಲ ತೋರಿಸ್ತೀನಿ ಹೇಗಿದೆ ಅಂತ ಅಂತ. ಬನ್ನಿ ಇವಾಗ ಹೋಗೋಣ. ಫಸ್ಟು ಸ್ಯಾರಿ ಅಂಗಡಿ ಹತ್ರ ಹೋಗೋಣ, ಇಲ್ಲಾಂದ್ರೆ ನಾವು ಅಮ್ಮಂಗೆ ಲೇಟ್ ಆಗುತ್ತೆ. ಆ್ಯಂಡ್ ನಾನು ಕೂಡ ಲೇಟ್ ಆಗೋದ್ರೆ ಅಂಗಡಿಯವ್ರು ವೇಟ್ ಮಾಡಲ್ಲ. ಹಾಗಾಗಿ ಇವಾಗ ಹೋಗ್ತೀನಿ ಫಸ್ಟು, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಸ್ಯಾರಿ ಅಂಗಡಿಲಿ ಯಾವ ಸ್ಯಾರಿ ತಗೋತಿದ್ದಾರೆ ಮತ್ತೆ ಅಂತ ತೋರಿಸ್ತೀನಿ, ಬನ್ನಿ.
Just colour combination light ಆಗುತ್ತೆ.
ಲೈಟ್ ಐತೆ.
ಸ್ಯಾರಿ ಸೇಮ್ ಇದೆ, ಕಾಂಬಿನೇಷನ್ ಸೇಮ್ ಇದೆ.
ಮತ್ತೆ ಇದೊಂದು ನೋಡು, ಆ ಗ್ರೀನ್ ಫ್ಯಾನ್ಸಿ ಇಲ್ಲೇ ಐತ್ ನೋಡಿ, ಇಲ್ಲಿ ಇದಾವೆ,
ಯಾವುದು
ಅದ್ರಲ್ಲಿ ತೋರಿಸ್ತಾರ ನೋಡು. ನೀನು ಅದೇ ಲಾಸ್ಟ್ ಅಲ್ಲ.
ಅಂಗಡಿ ಹೋಗ್ಲೇನ ಅಷ್ಟೇ.
ಆಂಟಿಕ್ ಇಲ್ಲ.
ಅಲ್ಲ, ಇದೆ ಏಟ್ ಫಿಫ್ಟಿ ಅಂದ್ರೆ ಇದರಲ್ಲಿ ಏಟ್ ಕಲರ್ ಕಲರ್ಸ್ ನೋಡ್ಕೊಳ್ಳಿ. ಇದು ಎಲ್ಲ ಇಲ್ಲಿ ಡಿಸೈನ್. ಇದು ತಗೊಳ್ಳಿ, ಬಂದು ಗ್ರೀನ್
ನಂಗಿದ್ದು ವೈಟೇ ಬೇಡ.
ನೋಡು, ಇದ್ರಲ್ಲಿ ಯಾವ್ದು ಕಲರ್ ಇದೆ ನೋಡ್ಕೊಂಡು ನೀನು. ಅವಳು ಅದನ್ನ ಮಾಡ್ಕೊಂಡು
ನಂಗೆ ಅದು ಓಕೆ. ಇನ್ನು ನಿಮ್ಮದು ನೀವು ಚಾಯ್ಸು.
ಪಿಸ್ತಾ ಕಲರ್ ಇಲ್ಲ
ಪಿಸ್ತಾ
ಕಲರ್ ಬ್ರೈಟ್ ಆಗಿರುತ್ತೆ ಕಲರು, ಚೆನ್ನಾಗಿ.
ಹ್ಞೂ
ಇಂಥ ಕಲರ್ಸ್ ಇರುತ್ತಲ್ಲ. ಇವಾಗ ಇದಕ್ಕೆ ನೋಡಿ, ಬ್ಲೌಸ್ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ, ಸರಿನಾ? ಸರ್ಗು ಡಾರ್ಕ್ ಗ್ರೀನ್ ಬರುತ್ತೆ, ಮುಖದ ಹತ್ರ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರುತ್ತೆ. ಸೊ ಅದರಿಂದ ಇನ್ನ ಎದ್ದು ಕಾಣುತ್ತೆ.
ಅದು ಗ್ರೀನ್, ಪಿಂಕ್ ಪಿಂಕ್ ಅದು.
ಅಲ್ವಾ ಅದು?
ಹ್ಞೂ ನೋಡಿ ಗೈಸ್, ಸ್ಯಾರಿ ಎಲ್ಲ ಇವಾಗ ತೊಗೊಂಡು ಬಂದ್ವಿ. ಸೊ ನಾವು ಸೆಲೆಕ್ಟ್ ಮಾಡಿದ್ದು, ನಾವು ತೊಗೊಂಡು ಬಂದಿದ್ದು ಇದು.
ಹ್ಞೂ, ನಂಗೆ ಇದಿಷ್ಟ ಆಯ್ತು, ಸೂಪರ್.
ಇದೊಂದು ಯಾವುದಿದಾ? ಓಕೆ, ಇದು ಮೈಸೂರು ಸಿಲ್ಕೆ, ಮೈಸೂರು ಸಿಲ್ಕ್ ಮಿನಿ.
ಮೈಸೂರು ಸಿಲ್ಕು.
ಹಾಂ, ಮೈಸೂರು ಸಿಲ್ಕ್ ಸ್ಯಾರಿ ಅದೂ.
ಓ, ಅದು ಕಮ್ಮಿ ಇದಲ್ಲ ಅಲ್ಲ, ನೆನ್ನೆ ತಂದ್ವಲ್ಲ ಜಾನು ಅಂಗಡಿಲಿ, ಆ ಥರ ಅಲ್ಲ.
ಆ್ಯಂಡ್ ಹಾಂ ಓಕೆ, ಆ್ಯಂಡ್ ಇದನ್ನು ಅಷ್ಟೇ. ಇದು ನಾನು ಇಷ್ಟಪಟ್ಟಿದ್ದು, ನಂಗೆ ಇಷ್ಟ ಆಯಿತು, ಸಖತ್ತಾಗಿದೆ ಮೈಸೂರು ಸಿಲ್ಕು.
ನೀನು ಒಬ್ಳೆ ಅಂತ ಅಲ್ಲ, ನೀನು ಇಷ್ಟಪಟ್ಟಿದ್ದು, ಇಬ್ರು ಇಷ್ಟಪಟ್ಟಿದ್ದು ಒಂದೇ ಸೀರೆ.
ನಾನು ಒಬ್ಬಳೇ ಅಂತ ಅಲ್ಲ, ಬಟ್ ಹಾಂ, ನಾನು ನನ್ನ ತಂಗಿ ಹೋಗೋಕ್ಕಿಂತ ಮುಂಚೆ ಇಷ್ಟಪಟ್ಟಿಲ್ಲಂತೆ, ಬಟ್ ಎತ್ತಿಕ್ಕಿಲ್ಲ ಅವಳು.
ಆದ್ರೆ ಬಂದ್ಮೇಲೆ ತಗೊಂಡಿದ್ದು ಇವಳು. ಚೂರಲ್ಲ, ಪೂರ್ತಿ ಇಷ್ಟ ಬೇಕು ಅಂದ್ಲು.
ಹಾಂ,
ನಾನೇನೆ ಇರು ಅವಳು ಕರಿಯೋಣ ಅಂದ್ಬಿಟ್ಟು ಇಟ್ಟಿದ್ದೆ.
ಬಟ್ ನಾನು ಹೋಗಿದ ತಕ್ಷಣ ನಂಗೆ ಅಲ್ಲಿ ಇಟ್ಟಿದ್ರೆ ಎಲ್ಲಾನು ಇದೇ ಇಷ್ಟ ಆಗಿದ್ದು ಹೇಳ್ಬೇಕಂದ್ರೆ.
ಸೂಪರ್.
ಚೆನ್ನಾಗಿದೆ. ಹೋಗೋಣ ಇವಾಗ, ಬ್ಲೌಸ್ ಆದರೂ ಹೊಲಿ ಹಾಕೊಂಡು ಬರೋಣ
ನೀನು ಬ್ಲ್ಯಾಕ್ ತೋರಿಸಿದ್ರಲ್ಲ ಫ್ಯಾನ್ಸಿಲಿ, ಅದು ಇಷ್ಟ ಆಯ್ತು.
ಇವಾಗ ಸದ್. ಹಾಂ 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 ಓಕೆ.
ಅಂದ್ರೆ ಸರ್ಗು ಅದು ಒಂದೇ ತರ ಬಂದೈತಿ, ಅದೊಂದು ಸ್ವಲ್ಪ ಇಷ್ಟ ಆಗಲಿಲ್ಲ. ಸೀರೆ ಮಾತ್ರ
ನಮ್ಮಮ್ಮ ಎಲ್ಲ ಕೆಳಗಾಗ್ತವ್ರೆ ನೋಡೋಕ್ಕೆ. ನಮ್ಮಮ್ಮನ ಹತ್ರ ಒಂದಿದೆ, ತುಂಬ ಕಾಸ್ಟ್ಲಿ ಸ್ಯಾರಿ ಒಂದು ಒಂದು ಮೈಸೂರು ಸಿಲ್ಕ್ ಇದೆ, ಮೈಸೂರು ಸಿಲ್ಕು ಮದುವೆದು ನಿಂದು.
ಅದು
ನಮ್ಮಮ್ಮನ ಮದುವೆ ಸ್ಯಾರಿ ಒಂದೈತೆ, ಚೆನ್ನಾಗಿದೆ.
ಆ ಥರ ಇತ್ತು ಆ ಕಲರು.
ಹ್ಞೂ ಗ್ರೀನಲ್ಲಿ ಇದೆ ನಮ್ಮಮ್ಮಂದು, ಫುಲ್ ಡಾರ್ಕ್ ಗ್ರೀನ್ ಅನ್ಸುತ್ತಲ್ಲ, ರಾಮ ಗ್ರೀನು ಚೆನ್ನಾಗಿದೆ.
ಇಲ್ಲ ಇಲ್ಲ, ರಾಮ ಗ್ರೀನ್,
ನಮ್ಮಮ್ಮ ನೋಡಿ ಜೋಡಿಸಿರೋದ, ಒಂದು ಅಂಗಡಿ ಇಟ್ಕೊಟ್ಬಿಡೋಣ ಬಿಡು.
ಪಿಸ್ತಾ ಪಿಸ್ತಾ ಕಲರ್ ಇದು.
ಹ್ಞೂ ಓಕೆ, ಈ ಮೂರು ಸ್ಯಾರೀಸ್ ನಮ್ಮಮ್ಮ ತೊಗೊಂಡು ಬಂದಿರೋದು ಇವಾಗ ನೋಡ್ಕೊಬಿಡಿ.
ಸೊ ಗೈಸ್, ಈ ಮೂರು ಇವಾಗ ತೊಗೊಂಡು ಬಂದಿದ್ದು ಸ್ಯಾರಿ. ಯಾಕೆ ಇಷ್ಟೊಂದು ಸ್ಯಾರಿ ಕ್ರೇಜ್ ನಿನಗೆ?
ಏನೋ ತುಂಬ ಇಷ್ಟ ಆಯಿತು ತಗೋಬೇಕು ಅಂತ, ಅದಕ್ಕೆ ತಗೊಂಡೆ.
ಹಾಂ ಹ್ಞೂ ಅದಕ್ಕೆ ತೊಗೊಂಡು ಇಟ್ಕೊಬಿಡೋಣ ಅಂತನಾ?
ತುಂಬ ಇಷ್ಟ ಆಯಿತು ಮೈಸೂರು ಅದು ಪಿಂಕು ಅಂದರೆ ನನಗೆ ತುಂಬ ಇಷ್ಟ.
ಎಲ್ಲ ಒಂದೇ ಸಲ ಇನ್ವೆಸ್ಟ್ ಮಾಡಬಾರ್ದು, ಈಗಲೇ ಒಂದೊಂದೇ ತೊಗೊಂಡು ಇಟ್ಕೊಬಿಡೋಣ ಅಂದ್ಬಿಟ್ಟು ನಮ್ಮಮ್ಮ ಒಂದೊಂದೇ ಒಂದೊಂದೇ ಕಲೆಕ್ಷನ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ.
ಇಲ್ಲ, ಪಿಂಕು ಸ್ಯಾರಿ ಅಂದರೆ ನಂಗೆ ತುಂಬ ಇಷ್ಟ.
ಪಿಂಕು.
ಹಾಂ, ಆದರೆ ಸ್ವಲ್ಪ ತುಂಬ ಅವಾಗ ತಗೊಂಡವೆಲ್ಲ ಪಿಂಕು ಎತ್ತಿಕ್ಬಿಟ್ಟಿದ್ದೀನಿ.
ಹ್ಞೂ
ಯಾಕೆಂದರೆ ಅವಾಗ ಹೊಲ್ಸಿದ ಬ್ಲೌಸ್ ಎಲ್ಲ ಒಂದು ಆಗಲ್ಲ, ಆಗ ಸಿಂಪಲ್ ಆಗಿ ತೊಗೊಂಡಿದ್ದೆ.
ನಮ್ಮಮ್ಮ ಹಾಕೊಂಡಿದಾರಲ್ಲ ನೈಟ್ ಎರಡು ಥರ ಇದೆ, ಎರಡು ಪಿಂಕ್ ಕಲರ್ ಇದೆ, ಬರೀ ಪಿಂಕು.
ನೈಟಿಗಳು ನೈಟಿನ ಒಂದೇ ಥರದಲ್ಲಿ ಎರಡು ಮೂರಿದೆ.
ಇದೇ ಥರ ಗೈಸ್ ಎರಡಿದೆ ನಮ್ಮಮ್ಮನ ಹತ್ರ.
ಯಾರ ನೋಡಿದ್ರೆ ಇದನ್ನೇ ಹಾಕಿರ್ತಾರಲ್ಲಪ್ಪ ಅಂತಾರೆ.
ಹಾಂ, ಒಂದೇ ದಿನ ನಮ್ಮಮ್ಮಂಗೆ ಏನು ಅನ್ಕೋಬೇಕು, ಏನು ವಾರ ಪೂರ್ತಿ ಎಲ್ಲ ಇದನ್ನೇ ಹಾಕೋತೀಯಾ ಅಂತ ಅಂದಿರ್ಬೇಕು. ಆ ಥರ ಎರಡೆರಡು ತೊಗೊಂಬಿಟ್ಟು ಇಟ್ಕೊಬಿಟ್ಟಿದ್ದಾರೆ ಒಂದೇ ಕಲರಲ್ಲಿ.
ಆದ್ರೆ ತುಂಬಾ ಚೆನ್ನಾಗಿ ಸೀರೆ.
ಹ್ಞೂ
ಆ ಅಂಗಡಿಲಿ ಸೀರೆಗಳು ತುಂಬಾ ಸೂಪರ್ ಆಗಿದೆ.
ಹ್ಞೂ ಮನೆ ಹತ್ರನೇ ಇದ್ದು ನಾವು ನೋಡ್ಕೊಂಡಿಲ್ಲ ಗೊತ್ತಾ. ಅಂತೂ ಇಂತೂ ಸಂಜೆನೇ ಆಗೋಯ್ತು. ನೋಡಿ ಇಲ್ಲಿ ಏನು ತೋರಿಸ್ಲಿ ನಾನು, ಲೈಟ್ ಹಾಕ್ತೀನಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಇಲ್ಲಿ ಎಲ್ಲ ಬಿದ್ದೋಗ್ತಿದೆ ರೂಮಲ್ಲಿರೋದು. ಓಕೆ, ಹೇಗಾಗಿದೆ ನೋಡಿ. ಸೊ ಎಲೆ ಗಿಡ ಅಲ್ಲಿ ತನಕ ಹೋಗಿದೆ. ಆ್ಯಂಡ್ ನಮ್ಮನೇಲಿ ಏನಂದರೆ ವೆರೈಟೀಸ್ ಆಫ್ ಮನಿ ಪ್ಲ್ಯಾಂಟ್ಸ್ ಇದೆ, ಓಕೆನಾ. ಇವಾಗ ಈ ಕಂಬಿ ಮೇಲೆಲ್ಲ ಹಬ್ಬಿಸಿರೋದು ಹೆಂಗಿದೆ, ಸೊ ಅದೇ ಗಿಡ ಆ ನೆರಳಲ್ಲಿ ಹೋಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಮನಿ ಪ್ಲ್ಯಾಂಟು. ಈ ಕಂಬಿ ಮೇಲಿರೋದು ಹೆಂಗಿದೆ ನೋಡಿ. Then ಇಲ್ಲೊಂದು ಥರ ಮನಿ ಪ್ಲ್ಯಾಂಟ್ ಇದೆ ಆ್ಯಂಡ್ ಇದೊಂದು ಥರ ಮನಿ ಪ್ಲ್ಯಾಂಟ್, ಓಕೆನಾ. ಇದೊಂದು ಥರ, ಇದೊಂದು ಡಿಫ್ರೆಂಟು. ಆ್ಯಂಡ್ ಇದು ಕನಕಾಂಬ್ರ ಗಿಡ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಹೂವು, ಹೂವನೂ ಅಷ್ಟೆ ಚೆನ್ನಾಗಿ ಬಂದಿದೆ. Then ಎಲ್ಲಿ ಎಲ್ಲ ಬಚ್ಚಿಕ್ಕೊಬಿಟ್ಟಿದ್ದಾವೆ. ಇಲ್ಲೊಂದು ಸೇವಂತಿಗೆ ಗಿಡ ಇದೆ ಒಳಗಡೆ. ಆ್ಯಂಡ್ ಇದೊಂದು ಸೇವಂತಿಗೆ ಯೆಲ್ಲೋ ಕಲರು, ಇದು ಬುಡದಲ್ಲೇ ಬೆಳೆಯುತ್ತೆ ಹೂವು, ಒಂಚೂರು ಮೇಲೆ ಬಂದಿಲ್ಲ, ಎಲ್ಲ ಬುಡ ಯಾವಾಗಲೂ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಇದೊಂದು ದಾಸವಾಳ ಹೂವು ಗಿಡ. ಆ್ಯಂಡ್ ಇದೊಂದು ದಾಸವಾಳ ಗಿಡದಲ್ಲಿ ತುಂಬ ಇದಿದೆ, ಏನಂದರೆ ಹೂವು ಮುಗ್ಗು ಜಾಸ್ತಿ ಇದ್ರಲ್ಲಿ ಜಾಸ್ತಿ ಬಿಡುತ್ತೆ, ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ ಇದರಲ್ಲಿ. ಒಂದ್ರಲ್ಲೇನೆ ಎಷ್ಟೊಂದು ಮಕ್ಕಟ್ಟಿದೆ, ನೀವೇ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ. Then ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ಈ ಮನಿ ಪ್ಲ್ಯಾಂಟ್ ಆಗಲೇ ಎಲ್ಲೋ ಇಶ್ ಬಿಸಿಲಿಗೆ ಇರಬಾರ್ದು, ಹಾಗಾಗಿ ಈ ಥರ ಆಗಿದೆ. ಸ್ವಲ್ಪ ಒಳಗೆ ಹೊರ್ಗಡೆ ಮಾಡ್ಗೋಣ, ಮುಂದೆಗಡೆ ಮಾಡ್ಗೋಣ ಅಂತ ಇವಾಗ ಎತ್ಕೊಂಡು ಹೋಗ್ತೀನಿ. ಪಾನಿಪುರಿ.
ತಗೋತೀನಿ. ಇದು ಒಂಥರ ಸಕ್ಕತ್ತಾಗಿದೆ, ಒಂಥರ ಅಫಿಷಿಯಲ್ ತರ ಇದೆ, ಅಫಿಷಿಯಲ್ ಕಲರ್. ಗೈಸ್, ಇವಾಗ ಇದನ್ನ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಇದು ಅಷ್ಟೇ, ಇದೊಂಥರ ಗಿಡ, ಶೋ ಗಿಡನೇ, ಬಟ್ ಇದು ಬಿಸಿಲಿಗೆ ಇಡಬೇಕು. ಇದು ಇಂಡೋರ್ ಪ್ಲಾಂಟೇ, ಬಟ್ ಔಟ್ಡೋರಲ್ಲಿ ಇಟ್ಬಿಟ್ಟಿದ್ದಾರೆ ಹಿಂದೆಗಡೆ. ಇದ್ರದ್ದೇ ಒಂದು ಪ್ಲಾಂಟಲ್ಲಿ, ಅಂದರೆ ಒಂದು ಪಾಟಲ್ಲಿ ಹಾಕಿಟ್ಟಿದ್ದೀನಿ. ಫುಲ್ ಒಂಥರ ಒಣಗೋಗೋ ಥರ ಆಗಿದೆ. ಹಾಂ, ಇದು ನೆರಳಲ್ಲಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಇವಾಗ ನೋಡಿ ಈ ಗಿಡ, ಇದು ಆ್ಯಕ್ಚುಲಿ ಇದು ಮನಿ ಪ್ಲಾಂಟನೇ. ಇದೊಂಥರ ಮನಿ ಪ್ಲಾಂಟ್ ಆ್ಯಂಡ್ ಇದೊಂಥರ ಮನಿ ಪ್ಲಾಂಟ್, ಓಕೆನಾ? ಇದು ಕೂಡ ಮನಿ ಪ್ಲಾಂಟ್, ಇದು ಕೂಡ ಮನಿ ಪ್ಲಾಂಟ್. ಬಿಸಿಲಲ್ಲಿ ಇರಬಾರ್ದು, ಈ ಥರ ಎಲೆ ಎಲ್ಲೋ ಆಗುತ್ತೆ. ಆ್ಯಕ್ಚುಲಿ ಅದು ಒಂದು ಸ್ವಲ್ಪ ಎಲ್ಲೋನೇ ಬರುತ್ತೆ, ಬಟ್ ಜಾಸ್ತಿ ಎಲ್ಲೋ ಬರಲ್ಲ, ಈ ಥರ ಬರುತ್ತೆ. ಸೊ ನೆರಳಲ್ಲಿ ತಂದಿಟ್ಟಿದ್ದೀನಿ, ಯಾವ ರೀತಿ ಇರುತ್ತೆ ಆಮೇಲೆ ನೋಡಬೇಕು. ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ಒಂದು ಸ್ಟಿಕ್ಕಿಗೆ ಹಾಕಿ ಅದನ್ನು ಕಟ್ಬಿಡ್ಬೇಕು. ಇವಾಗ ಒಂದು ಸ್ವಲ್ಪ ಬೆಂಡಾಗಿದೆ, ಮುಟ್ಟಕ್ಕೂ ಭಯ, ಎಲ್ಲಿ ಮುರಿದೋಗುತ್ತೆ ಅಂತ. ಸೊ ಇಷ್ಟೇ. ಆ್ಯಂಡ್ ಇದನ್ನು ಒಂದು ದೊಡ್ಡ ಪಾಟ್ಗೆ ಹಾಕ್ಬೇಕು, ಇದನ್ನು ಚಿಕ್ಕ ಪಾಟ್ಗೆ ಹಾಕಿನೇ ಈ ಥರ ಹಾಕಿದ್ದೀನಿ ನೋಡಿ ಗೈಸ್. ನೋಡಿ ಗೈಸ್, ನಮ್ಮಮ್ಮ ಇದಕ್ಕೆ ಯಾವುದಕ್ಕೂ ಸ್ಯಾರಿ ಬ್ಲೌಸೇ ಹೊಲ್ಸಿಲ್ಲ, ಓಕೆನಾ?
ಅದು ಮತ್ತೆ ನೆಕ್ಸ್ಟ್ ತಗೋಬೇಕು ಅಂದರೆ ಕಲರ್ಸ್ ಯಾವ ಅಂತ ತಗೊಳ್ಳಿ.
ಇಷ್ಟು ಯಾವುದು ಹೊಲ್ಸಿಲ್ಲ. ಹಾಂ, ಓಹೋ ಗೈಸ್, ಇವಾಗ ಇಷ್ಟನ್ನೆಲ್ಲ ಯಾಕೆ ಹಾಕೊಂಡಿದ್ದಾರೆ ಗೊತ್ತಾ ನಮ್ಮಮ್ಮ? ಏನಾದ್ರೂ ಅಂಗಡಿಗೆ ಹೋದಾಗ ಇನ್ ಕೇಸ್ ಅವಾಗ ಕನ್ಫ್ಯೂಷನ್ ಆದ್ರೆ ಇವಾಗ ಫೋಟೋ ತೆಗ್ದು ಇಟ್ಕೊಬಿಡ್ತಾರೆ ಯಾವ ಕಲರ್ ಇದೆ ಅಂತ. ಆಮೇಲೆ ಈ ಕಲರ್ ಇದೆ ಬೇಡ ಅನ್ನೋದಕ್ಕೋಸ್ಕರ ಎಲ್ಲ ಜೋಡ್ಸಿ ಇಟ್ಬಿಟ್ಟಿದ್ದಾರೆ. ಇದು ಯಾವ್ದು ಕೂಡ ಬ್ಲೌಸ್ ಸ್ಟಿಚಿಂಗ್ ಹಾಕಿಲ್ಲ ನೋಡಿ, ತೋರ್ಸಮ್ಮ. ಬ್ಲೌಸ್ ಸ್ಟಿಚಿಂಗ್ ಯಾವ್ದು ಕೂಡ ಹಾಕ್ಸಿಲ್ಲ. ಇನ್ ಕೇಸ್ ನಿಮ್ಗೆ ಏನಾದ್ರೂ ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋಸ್ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಕಮೆಂಟ್ ಮಾಡಿ ಹೇಳಿ, ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋಸ್ ತೋರಿಸ್ತೀನಿ. ಇವಾಗ ಜಸ್ಟ್ ಹಾಗೇನೆ ಅವ್ರು ನೋಡ್ಕೊಳಕ್ಕೆ ಅಂತ ಮಾಡಿ ಇಟ್ಟಿರೋದು. ಎಲ್ಲ ಜೋಡಿಸಿ ಚೆನ್ನಾಗಿದೆ, ಒಂದಕ್ಕೊಂದು ಸಖತ್ತಾಗಿದೆ. ಯಾವಾಗ ಇದೆಲ್ಲ ಹೊಲಿಸ್ತಾರೆ ಅಂತ ಐಡಿಯಾ ಇಲ್ಲ. ಹೋಗಿ ಯಾವಾಗಾದ್ರೂ ಕೊಟ್ಬಿಟ್ಟು ಬರ್ಬೇಕು ಎಲ್ಲ ಬ್ಲೌಸ್ ಸ್ಟಿಚ್ ಹಾಕ್ಸಕ್ಕೆ. ನೋಡೋಣ.
ಈಗಾಗಲೇ ಕೊಟ್ಟು ಬಂದಿದ್ದೀನಿ, ಅದು ಆರನೇ ತಾರೀಕು ಕೊಡ್ತೀನಿ ಅಂದವ್ರೆ.
ಹ್ಮ್ ಇಲ್ಲಿ ಮೇಲ್ ತೋರ್ಸು. ಹಾ, ಓಕೆ.
ಮತ್ತು ಈಗ ಮೊನ್ನೆ
ಇವಾಗ ಒಂದೆರಡು ಕೊಟ್ಟಿದ್ದಾರೆ ಗೈಸ್ ಅಂಗಡಿಲಿ, ಇನ್ನ ಒಂದೆರಡು ಕೊಟ್ಬಿಟ್ಟು ಬಂದಿದ್ದಾರೆ. ಅದನ್ನ ಯಾವಾಗ ಇಸ್ಕೊಬರ್ತಾರೆ ಅಂತ ಗೊತ್ತಿಲ್ಲ. ಅದನ್ನೆಲ್ಲ ಏನಾದ್ರೂ ನಿಮ್ಗೆ ಕಲೆಕ್ಷನ್ಸ್ ಬೇಕು ಅಂದ್ರೆ ತೋರಿಸ್ತೀನಿ. ಯಾವ ರೀತಿ ಯಾವ ಯಾವ ಪ್ಯಾಟರ್ನ್ ಇದೆ, ಯಾವ ಆ ಸ್ಯಾರಿ ಅಂದ್ರೆ ಏನ ಏನಂತಾರೆ ಅಮ್ಮ ಅದು, ಡಿಫ್ರೆಂಟಾಗಿ ಬರುತ್ತಲ್ಲ, ಏನೋ ಒಂದು ಮೈಸೂರು ಸಿಲ್ಕು, ಒಂದು ಮತ್ತೆ ರೇಷ್ಮೆ ಏನೇನೋ ಬರುತ್ತೆ, ಶಿಫಾನು ಏನೇನೋ ಬರುತ್ತಲ್ಲ, ಅದ್ರಲ್ಲಿ ತೋರಿಸ್ತೀನಿ.
ಹ್ಞೂ mysore silk, ರೇಷ್ಮೆ ಸೀರೆ. ಹ್ಞೂ.
ನನಗೂ ಗೊತ್ತಿಲ್ಲ ಐಡಿಯಾಸ್ ಅಷ್ಟೊಂದಿಲ್ಲ ಸ್ಯಾರಿ ಬಗ್ಗೆ, ಬಟ್ ಇಷ್ಟ ಆಗುತ್ತೆ, ನೋಡೋಣ. ಓಕೆ ಗೈಸ್, ಇವಾಗ ನಾನು ಬರ್ಗರ್ ಮಾಡ್ಕೊಳ್ಳೋಣ ಅಂತ ಇದ್ದೆ, ಬಟ್ ಪಾನಿಪುರಿ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಸೊ ಪಾನಿಪುರಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಹೊರ್ಗಡೆ ಹೋಗಿ ಪಾನಿಪುರಿ ತಿನ್ನೋದೆಲ್ಲ ಕಮ್ಮಿ, ಹೊರಗಡೆ ಹೋಗಲ್ಲ. ಮನೆಗೆ ಏನಾದರೂ ತರ್ಸ್ಕೊಳ್ಳೋದ್ರೆ ಮನೆಗೆ ತರ್ಸ್ಕೊಬಿಡೋದು. ಸೊ ನಾನು ಅದೇ ಯಾವ ಇನ್ನು ಫ್ರೀ ಆದಮೇಲೆ, I mean ತಿಂದಾದ್ಮೇಲೆ ಏನಾದರೂ ಬೇಕಂದರೆ ಬರ್ಗರ್ ಮಾಡ್ಕೋತೀನಿ, ನೋಡೋಣ. ಇಲ್ಲ ಅಂದರೆ ಇದೇ ಸಾಕು ಅಂದರೆ ಇದೇ ಸಾಕು. ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ ಗೈಸ್, ನಮ್ಮ ಅಮ್ಮಂಗೆ ತೊಗೊಂಡ್ ಬಂದಿಲ್ಲ. ನನ್ನ ತಂಗಿ ಯಾವ್ದದು ಇದ್ರದ್ದು ಬರತ್ತಲ್ಲ ಮಂಡಕ್ಕಿದು, ಬೇಲ್ಪುರಿ, ಬೇಲ್ಪುರಿ ಅವಳು ತಗೊಂಡ್ ಬಂದಿದ್ದಾಳೆ. ಅವಳು ಬೇಲ್ಪುರಿ ತಗೊಂಡ್ಲು, ನನಗೆ ಇದು ಮಸಾಲೆ ತಗೊಂಡಿರೋದು. ಗೈಸ್ ಇನ್ನೊಂದು ಏನಂದ್ರೆ, ನಮ್ಮಮ್ಮ ಅವಾಗ್ಲೇ ಎಷ್ಟೊತ್ತಾಯ್ತು ಸ್ಯಾರಿ ತಗೊಂಡು ಇಟ್ಕೊಂಡಿದ್ದು, ನತ್ತಿಗತ್ತದು ಬೈಕೋಬಿಟ್ರಾ? ಆ್ಯಕ್ಚುಲಿ ಬೈಕೊಳ್ಳಲ್ಲ ಅಂತ ಹೋದು ಸುಮ್ಮನೆ ಕೇಳಿದೆ. ಆ್ಯಂಡ್ ಏನಂದ್ರೆ, ನಮ್ಮಮ್ಮ ಎಷ್ಟೊತ್ತಾಯ್ತು ಸ್ಯಾರಿನ ತಗೊಂಡು ನೋಡ್ಕೊಂಡು ಇಟ್ಕೊಂಡು ಕುತ್ಕೊಂಡು ಆ, ನೋಡ್ತಾನೆ ಇದ್ದಾರೆ ನೋಡ್ತಾನೆ ಇದ್ದಾರೆ. ಯಾವ ಥರ ಬ್ಲೌಸ್ ಹೊಲ್ಸ್ಬೇಕು, ಇದಕ್ಕೆ ಯಾವ್ದು ಮ್ಯಾಚಿಂಗ್ ಆಗುತ್ತೆ, ಯಾವ ಪ್ಯಾಟ್ರನ್ ಹೊಲ್ಸಿದ್ರೆ, ಯಾವ ಡಿಸೈನ್ ಹೊಲ್ಸಿದ್ರೆ ಮ್ಯಾಚ್ ಆಗ್ಬೋದು ಈ ಸ್ಯಾರಿಗೆ ಅಂತ ಫುಲ್ಲು ತಲೆ ತಿನ್ಕೊಂಡು ಒಂದೊಂದೇ ತೆಗ್ದು ಕೂತಿದ್ದಾರೆ. ಸೊ ಅವ್ರ ಪಾಡಿಗೆ ಅವರು ಮಾತಾಡ್ಕೊಳ್ಳಿ, ಯಾವುದಾದ್ರೂ ಡಿಸೈನ್ ಹೊಲ್ಸ್ಕೊಳ್ಳಿ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಬಂದು ಹಾಕೊಂಡು ತಿನ್ಕೊಂಡು ಕೂತಿದ್ದೀನಿ. ಇಷ್ಟೊತ್ತಕ ಅವ್ರ ಜೊತೆ ನಾನು ಕೂತಿದ್ದೆ, ಬಟ್ ಇವಾಗ ಒಂದು ಸ್ವಲ್ಪ ಫ್ರೀ ಕೊಡೋಣ ತಿನ್ನೋಕ್ಕೆ. ಆ್ಯಂಡ್ ಹ್ಞೂ ನಂದು ಒಂದು ಡ್ರೆಸ್ ಪಾರ್ಸೆಲ್ ಬಂದಿದೆ, ಓಪನೇ ಮಾಡಿಲ್ಲ, ಯಾವ ಥರ ಇದೆ ಅಂತ ನಾನು ನೋಡೇ ಇಲ್ಲ. ಬೆಳಗ್ಗೆ ಬಂದಿದ್ದು, ಬೆಳಗ್ಗೆ ನಾನು ಇಲ್ಲೇ ಬಿದ್ದಿದ್ದೆ, ನೋಡಬೇಕು. ಬಂದಿದ ತಕ್ಷಣ ಒಂದೇನಂದ್ರೆ ತೆಗ್ದು ನೋಡ್ಬಿಡ್ತೀನಿ, ಒಂದು ಕ್ಯೂರಿಯಾಸಿಟಿ. ಯಾಕೋ ಇತ್ತೀಚೆಗೆ ಅಷ್ಟೊಂದು ಕ್ರೇಜ್ ಎಲ್ಲ ಹೊಂಟೋಗ್ಬಿಟ್ಟೈತೆ. ಯಾಕೆ ಗೊತ್ತಾ, ಹುಷಾರಿಲ್ಲ, ಅಷ್ಟೊಂದು ಇಂಟ್ರೆಸ್ಟು ಇಲ್ಲ ಏನು ನೋಡಕ್ಕೆ, ಓಪನ್ ಮಾಡಕ್ಕೆ, ಏನು ತಿನ್ನಕ್ಕಾದ್ರೂ ಓಪನೇ ಮಾಡಿಲ್ಲ. ಓಪನ್ ಮಾಡಬೇಕು, ಹೇಗಿದೆ ಆಮೇಲೆ ನೋಡ್ತೀನಿ, ಚೆಕ್ ಮಾಡ್ತೀನಿ.
ನಮ್ಮಮ್ಮಂಗೂ ಕೊಟ್ಟಿಲ್ಲ ಆ್ಯಕ್ಚುಲಿ. ನೋಡೋಣ ತಿಂತಾರ ಏನೋ ಅಂತ ಕೇಳ್ತೀನಿ. ಒಂದ್ ಎರಡು ಸ್ಪೂನ್ ಆದ್ರೂ ಕೊಡ್ತೀನಿ. ಅವ್ರಿಗೆ ಇಷ್ಟ ಆಗಲ್ಲ ಗೈಸ್, ಹಾಗಾಗಿ ಅಷ್ಟೊಂದು ನಾವು ಫೋರ್ಸ್ ಕೂಡ ಮಾಡಲ್ಲ. ಅವ್ರೇನೋ ಮಾಡ್ತಿದ್ರಲ್ಲ, ಅದಕ್ಕೆ ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಆ, ಕೇಳ್ತೀನಿ ಇವಾಗ. ಅವ್ರ ಕೆಲಸ ಮುಗ್ದಿದ್ರೆ ಹೋಗಿ ಅವ್ರಿಗೂ ಶೇರ್ ಮಾಡ್ತೀನಿ. ತಿನ್ನೋದಿದ್ರೆ ತಿನ್ಲಿ, ಇಲ್ಲಾಂದ್ರೆ ಇಲ್ಲ, ಜಾಸ್ತಿ ಫೋರ್ಸ್ ಮಾಡಲ್ಲ. ಆ್ಯಕ್ಚುಲಿ ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅದಕ್ಕೇನೆ ಅವ್ರು ತಿನ್ನಲ್ಲ. ಬನ್ನಿ ಹೋಗೋಣ, ನಮ್ಮ ಅಮ್ಮಂಗೆ ಒಂದೆರಡು ಸ್ಪೂನ್ ಕೊಡ್ತೀನಿ. ಅಮ್ಮ ಅಮ್ಮ ನೀನೊಂದ್ ಎರಡು ಸ್ಪೂನ್ ತಗೋ ಇದನ್ನ.
ಏನ ನಾನು ಬೇಡ ಕಣೆ.
ನೋಡಿದ್ರಾ ಅಮ್ಮ, ಒಂದ್ ಎರಡು ಸ್ಪೂನು.
ಬೇಡಪ್ಪ, ಇವೆಲ್ಲ ನನ್ಗೆ ಏನೋ ಇಷ್ಟ ಇಲ್ಲ, ಬೇಡ.
ಏ ಒಂದ್ ಸ್ವಲ್ಪ ತಗೊಳಮ್ಮ, ಏನಾಗಲ್ಲ. ನೋಡಿದ್ರಾ, ಅವ್ರಿಗೆ ಇಷ್ಟನೇ ಆಗಲ್ಲ ಗೈಸ್, ಬೈಸ್ಕೋಬೇಕು ಇಲ್ಲ ಅಂದ್ರೆ. ಎಷ್ಟು ಕೇಳಿದ್ರು ಅವ್ರು ತಿನ್ನಲ್ಲ. ಇಷ್ಟ ಆಗಲ್ಲಪ್ಪ, ಇಷ್ಟ ಆಗಲ್ಲಪ್ಪ, ಇಷ್ಟ ಆಗಿದ್ರೆ ನಾನು ತಗೋಬರ್ತಿರ್ಲಿಲ್ವಾ, ತರ್ಸ್ಕೊತಿರ್ಲಿಲ್ವಾ ಅಂತ ಅಂತಾರೆ. ಗೈಸ್ ನೋಡಿದ್ರಲ್ಲ ಇವತ್ತಿನ ಡೇ ಹೇಗಿತ್ತು ಅಂತ, ತುಂಬಾ ಸಿಂಪಲ್ ಆಗೋಯ್ತು. ಸೊ ಇವತ್ತಿನ ಡೇನ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.